ಅವರು ಆಸ್ತಿ ಮಾಡಿಲ್ಲ, ಅಂತಸ್ತು ಮಾಡಿಲ್ಲ, ಆದ್ರೆ ತಾಲೂಕಿನ ಜನತೆಯ ಪ್ರಾಮಾಣಿಕ ಸೇವೆ, 3 ಬಾರಿ ಶಾಸಕರಾಗಿ ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ, ಹೋರಾಟವನ್ನ ಮೈಗೆ ರೂಢಿಸ್ಕೊಂಡು ಯಾರೇ ಕಷ್ಟ ಅಂತ ಬಂದು ಎದುರುಗಡೆ ನಿಂತಂತ ಸಂದರ್ಭದಲ್ಲಿ ಬೆನ್ತಟ್ಟಿ ನಾನು ನಿನ್ನ ಅಣ್ಣಾಗಿ ತಮ್ಮಾಗಿ ನಿನ್ನ ಜೊತೆಯಲ್ಲಿ ನಿಮ್ಮ ಮಗನ ಮನೆಯ ಮಗನಾಗಿ ನಿಂತಿದ್ದೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನ ಮೂಡಿಸಿರ್ತಕ್ಕಂಥ, ನಾವೆಂದೂ ಕೂಡ ಇತಿಹಾಸವನ್ನ ತಿರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಬ್ಬ ಮಾಣಿಕ್ಯನನ್ನ ನಾವು ಕಳೆದುಕೊಂಡಿರ್ತಕ್ಕಂಥದ್ದು ದಿವಂಗತ ಶ್ರೀ ಅಪ್ಪಾಜಿ ಗೌಡರ ಧರ್ಮಪತ್ನಿಗಳು ನಮ್ಮ ಶಾರದಕ್ಕನವರು. ಏಕಾಂಗಿಯಾಗಿ ಇವತ್ತು ಒಬ್ರು ಹೆಣ್ಮಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಅತ್ಯಂತ ಕಮ್ಮಿ ಅಂತರದಿಂದ ಪರಾಜಿತಗೊಂಡರು ಕೂಡ ಧೈರ್ಯವನ್ನ ಕೇಳಿದಿರಾ, ಧೃತಿಗೆಳೆದಿರಾ. ಯಾವ ರೀತಿ ಅಪ್ಪಾಜಿ ಗೌಡರು ನಿರಂತರವಾಗಿ ತಾಲೂಕಿನ ಜನತೆಯ ಸೇವೆಯಲ್ಲಿ ದೀರ್ಘಕಾಲ ಅವರ ಜೀವನವನ್ನ ಮುಡಿಪಿಟ್ಟಿದ್ರು. ಅವರು ಹಾಕಿರ್ತಕ್ಕಂಥ ಒಂದು, ಅವರು ತೋರಿಸಿರ್ತಕ್ಕಂಥ ಒಂದು ಮಾರ್ಗ, ಅವರ ಮಾರ್ಗದರ್ಶನದ ಅಡಿ ಇವತ್ತು ಶಾರದಕ್ಕನವರು ಕೂಡ ಇವತ್ತು ಹೆಜ್ಜೆಯನ್ನ ಹಾಕ್ತಾ ಇರ್ತಕ್ಕಂಥದ್ದು. ಬಹುಶಃ ಮುಂದಿನ ದಿನಗಳಲ್ಲಿ ಭದ್ರಾವತಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಕೂಡ ಈಗಾಗಲೇ ಬೇಸತ್ತಿ ಹೋಗಿದ್ದಾರೆ. 100ಕ್ಕೆ 100 ಮುಂದೊಂದಿನ ಶಾರದಕ್ಕನವ್ರನ್ನ ನೀವೆಲ್ಲರೂ ಈ ಭಾಗದಲ್ಲಿ ಶಾಸಕರಾಗಿ ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೊಬ್ರು ಅಪ್ಪಾಜಿ ಗೌಡರ ಸುಪುತ್ರರು ಅಜಯ್ ಅಣ್ಣವರು ಕೂಡ ಬಹಳ ಸಕ್ರಿಯವಾಗಿ ಇವತ್ತು ತಾಲೂಕಿನ ಯಾವುದೇ ಆಗು ಹೋಗುಗಳಿರ್ಬೋದು, ತಾಲೂಕಿನ ಜನತೆಯ ಪರವಾಗಿ ನಿರಂತರವಾಗಿ ಅವರ ಕಷ್ಟ ಸುಖದಲ್ಲಿ ಒಬ್ಬ ಪಾಲುದಾರನಾಗಿ ಇವತ್ತು ಏನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಪ್ರತಿಫಲ ರಾಜಕಾರಣ ಅಂತಕ್ಕಂಥದ್ದು ಇವತ್ತು ನಾಳೆನೂ ಸಿಗ್ತಕ್ಕಂಥ ಪ್ರತಿಫಲ ಅಲ್ಲ. ಇದನ್ನ ಯಾಕೆ ಹೇಳ್ತೇನೆ ಅಂತಕ್ಕಂಥದ್ದಾದ್ರೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿನ್ನೆ ದಿನ ತಾವು ನೋಡಿರ್ಬೋದು, ನಿನ್ನೆ ಅಧಿವೇಶನದ ಕೊನೆಯ ದಿನ 13ನೇ ತಾರೀಕು. ಬಹುಶಃ ದೇವೇಗೌಡರು ಸಾಹೇಬರು ಇಲ್ಲಿವರೆಗೂ 7 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆ 7 ಬಾರಿಯಲ್ಲೂ ಕೂಡ ಒಂದು ದಿನ ಅಧಿವೇಶನಕ್ಕೆ ಅವರು ಆರೋಗ್ಯದ ಸಮಸ್ಯೆ ನಿನ್ನೆ ಅವ್ರಿಗೆ 101ಕ್ಕಿಂತ ಹೆಚ್ಚು ಟೆಂಪರೇಚರ್ ಬಂದಿದೆ, ಅದನ್ನೆಲ್ಲ ಬದಿಗಿಟ್ಟಿದ್ದಾರೆ, ಇಂಜೆಕ್ಷನ್ ತಗೊಂಡ್ರು. ನಾನು ನಿನ್ನೆ ನವದೆಹಲಿಯಲ್ಲಿದ್ದೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆಯಲ್ಲಿ. ನಾವು ಸಂಜೆ 4 ಗಂಟೆ ವಿಮಾನವನ್ನು ಏರ್ತೇವೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ವಿಶ್ರಾಂತಿ ಪಡೆದುಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ರೆ, ಸನ್ಮಾನ್ಯ ದೇವೇಗೌಡರು ಅವರ ಆರೋಗ್ಯವನ್ನ ಲೆಕ್ಕಿಸ್ದಿರ 91 ವರ್ಷದ ರೈತ ಪರವಾದಂತ ಚಿಂತನೆ, ಕಾಳಜಿ, ನಮ್ಮ ನಾಡಿನ ನದಿ ಮೂಲಗಳನ್ನ ಉಳಿಸ್ಬೇಕು, ನಮ್ಮ ರೈತರ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿನ್ನೆ ದಿನ ಸುದೀರ್ಘವಾಗಿ ರಾಜ್ಯಸಭೆಯಲ್ಲಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದಾದ್ರೆ, ಬಹುಶಃ ಅಂತ ಒಬ್ಬ ವ್ಯಕ್ತಿ ಮತ್ತೆ ಈ ದೇಶದಲ್ಲಿ ಜನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಮಾರ್ಗದರ್ಶನದ ಅಡಿ ಹೋರಾಟ ಅಂತಕ್ಕಂಥದ್ದು ಜನತಾದಳ ಪಕ್ಷಕ್ಕೆ ಹೊಸದೇನಲ್ಲ. ಈ ಭಾಗದ ಶಾಸಕರಿಗೆ ಈ ವೇದಿಕೆ ಮೂಲಕ, ಈ ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಈ ದೌರ್ಜನ್ಯ ದಬ್ಬಾಳಿಕೆ ಬಹಳ ದಿನ ನಡೆಯೋದಿಲ್ಲ. ಇವತ್ತು ನಿಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ ಯಾವ ರೀತಿ ನೀವು ತಾಲೂಕಿನ ಜನತೆಯ ಒಂದು ಅಭಿವೃದ್ಧಿಗೆ ನೀವು ಇಡಬೇಕಾದಂತ ನಿಮ್ಮ ಸಮಯವನ್ನ ಈಗ ತಾನೇ ಮಾತನಾಡ್ತಾ ಇದ್ರು, ಹಲವಾರು ಜನ ಗಣ್ಯರು ಹೇಳ್ತಾ ಇದ್ರು, ಇವತ್ತು ಯಾವ ರೀತಿ ಭದ್ರಾವತಿಯಲ್ಲಿ ಈ ಸ್ಪೀಡ್ ತಂದೆ ಮರಳಿನ ಮಾಫಿಯಾ, ಇವತ್ತು ಮಟ್ಕ ಮಾಫಿಯಾ ಇರ್ಬೋದು, ಅದೇ ರೀತಿ ಯುವಕರಿಗೆ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡುವ ಮೂಲಕ ದಾರಿಯನ್ನ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಈ ಶಾಸಕರು, ಬಹುಶಃ ನಾನು ಸಾಕಷ್ಟು ಬಾರಿ ಕೇಳಿದ್ದೇನೆ ಅವರ ಸುಪುತ್ರರ ನಡವಳಿಕೆಗಳು ಯಾವ ರೀತಿ ಇವತ್ತು ಶಾಸಕರ ಕುಟುಂಬಸ್ಥರು ಮತ ಹಾಕಿರ್ತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಈ ತಾಲೂಕಿನ ಜನತೆ, ಆದ್ರೆ ಶಾಸಕರ ಒಂದು ಕುಟುಂಬಸ್ಥರಿಗೂ ಕೂಡ ಇವತ್ತು ಅಧಿಕಾರಿಗಳು ತಲೆಬಾಗಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥದ್ದಾದ್ರೆ, ಇದು ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಭದ್ರಾವತಿಯಲ್ಲಿ ನಿರ್ಮಾಣ ಆಗಿದೆ. ನಾವೆಲ್ಲ ಕೇಳಿದ್ದೇವೆ ಆಡಿಯೋವನ್ನ. ತುಂಬಾ ಜನ ಅವರ ಸುಪುತ್ರರ ಬಗ್ಗೆ ನನಗೆ ಹೇಳಿದ್ದಾರೆ, ಯಾವ ರೀತಿ ನಡ್ಕೊಳ್ತಾರೆ, ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ. ಆದ್ರೆ ಇವತ್ತು ಸ್ಪಷ್ಟವಾಗಿ ಇಡೀ ರಾಜ್ಯದ ಜನತೆ ಮುಂದೆ ಮಾಧ್ಯಮದ ಸ್ನೇಹಿತರು ಅವರು ಮಾತನಾಡಿರ್ತಕ್ಕಂಥ ಒಂದೊಂದು ಪದ ಬಳಕೆಯನ್ನು ಕೂಡ ಕೇಳಿಸ್ಕೊಂಡಿದ್ದೇವೆ.